Hi friends, good afternoon. ನಾನು ಈ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂದರೆ, ನೋಡಿ ಈ ಥರ ಇರೋ ಮಗು ಫೇಸು ನೋಡಿ ಈ ಥರ ಆಗಿದೆ. ಯಾಕೆ ಅಂದರೆ ನಾನು ಮಾಡಿದ್ದೊಂದು ಸಣ್ಣ ತಪ್ಪಿಗಾಗಿ ಈ ಥರ ಆಗಿದೆ ಮಗು ಕಣ್ಣು. ಏನಾಯಿತು ಅಂದರೆ, ನಾನು ಎದ್ದಿದ್ದು ಬೆಳಗ್ಗೆ ಆರೂವರೆಗೆ ಎದ್ದೆ. ಎದ್ದು ಫ್ರೆಶ್ ಅಪ್ ಆಗಿ ಆಚೆ ಬರೋದ್ರ ಬಂದ ತಕ್ಷಣ ಮುಖ ನೋಡಿದ್ರೆ ಮಗುದು ಅದೆಲ್ಲಿತ್ತೋ ಏನೋ ಸೊಳ್ಳೆ ಬಂದು ಕೆನ್ನೆ ಮೇಲೆ ಕಚ್ಚಿದೆ. ಅದು ಒಂದು ಟೂ ಅವರ್ಸು ರೆಡ್ಡಾಗೇ ಇತ್ತು, ಸಣ್ಣದಾಗಿ ಗುಳ್ಳೆ ಥರ ಆಗಿತ್ತು. ನೆಕ್ಸ್ಟ್ ಡೇ ನೈಟಿಗೆ ನೋಡಿದ್ರೆ ಅದು ಕಣ್ಣಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆ, ಕಣ್ಣೆಲ್ಲ ಊದೋಗಿದೆ. ಸೊ ದಯವಿಟ್ಟು ಫ್ರೆಂಡ್ಸ್, ನಾನು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ. ಯಾಕೆಂದರೆ ಇನ್ನು ಬರ್ತಾ ಬರ್ತಾ ಸಮ್ಮರ್ ಜಾಸ್ತಿ ಆಗ್ತಾಯಿದೆ. ನಮ್ಮ ಮನೆ ಮುಂದೆ ಅಂತೂ ಬರೀ ಗಿಡ ಮರಗಳೇ ಇದೆ, ಪಾರ್ಕ್ ಇದೆ, ಸೊಳ್ಳೆ ಜಾಸ್ತಿ ಆಗ್ತಿದೆ. ನೆನ್ನೆ ಒಂದಿನ ಸ್ವಲ್ಪ ಅರ್ಧ ಗಂಟೆ ಬಾಗಿಲು ಜಾಸ್ತಿ ತೆಗ್ದಿದ್ದಕ್ಕೆ ಈ ಪರಿಸ್ಥಿತಿ ಆಗಿದೆ. ಸಂಜೆ ಆಗ್ತಿದ್ದಂಗೆ ಮಕ್ಕಳಿರೋ ಮನೆ ಆಗಲಿ, ದೊಡ್ಡೋರು ಇರೋ ಮನೆಗಳಲ್ಲಾಗಲಿ ಆದಷ್ಟು ಕಿಟಕಿ ಬಾಗಿಲುಗಳು ಬೇಗ ಬೇಗ ಕ್ಲೋಸ್ ಮಾಡಿ ಡೋರ್ಗಳೆಲ್ಲ. ಹಾಗೆ ಆದಷ್ಟು ನೆಟ್ಗಳನ್ನ ಯೂಸ್ ಮಾಡಿ. ನಾನು ನೆಟ್ ಯೂಸ್ ಮಾಡ್ತಿದ್ದವಳು ಅವತ್ತು ಕ್ಲೋಸ್ ಮಾಡಿ ಮಾಡದೇ ಇರೋದಕ್ಕೆ ಈ ರೀತಿ ಆಗಿದೆ. ಸೊ ನೀವು ಟೇಕ್ ಕೇರ್. Thank you.